ಸಾಮಾನ್ಯ ನಗರ ಪ್ರದೇಶಗಳಲ್ಲಿ ಸೊಳ್ಳೆಗಳಿಂದ ಕಚ್ಚುವುದನ್ನು ತಪ್ಪಿಸುವುದು ಮತ್ತು ಸೊಳ್ಳೆಗಳ ಬೆಳವಣಿಗೆಯನ್ನು ಕಡಿಮೆ ಮಾಡುವ ಕ್ರಮಗಳನ್ನು ತೆಗೆದುಕೊಳ್ಳುವ ಮೂಲಕ ಡೆಂಗ್ಯೂ ಜ್ವರದಂತಹ ಸೋಂಕನ್ನು ತಡೆಗಟ್ಟುವಲ್ಲಿ ಪೌರಕಾರ್ಮಿಕರ ಪಾತ್ರವಿರಲಿ ಎಂದು ಆರೋಗ್ಯ ಅಧಿಕಾರಿ ವೆಂಕಟೇಶ್ ಮೂರ್ತಿ ತಿಳಿಸಿದರು. ಶಿಡ್ಲಘಟ್ಟ ನಗರದ ನಗರಸಭೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಮತ್ತು ಪೌರಕಾರ್ಮಿಕರಿಗೆ ಚಿಕನ್ ಗುನ್ಯ ಮತ್ತು ಡೆಂಗ್ಯೂ ಹಾಗೂ ಇತರೆ ಸೋಂಕುಗಳು ಬರದಂತೆ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಅರಿವು ಮೂಡಿಸಿದರು. ಸಂದರ್ಭದಲ್ಲಿ ಆರೋಗ್ಯ ನಿರೀಕ್ಷಣಾಧಿಕಾರಿ ದೇವರಾಜು ಸಹ ಹಾಜರಿದ್ದರು.
ನಮ್ಗೆ ಏನು ಲಕ್ಷಣಗಳಿರ್ತಾವೋ ಆ ಲಕ್ಷಣಗಳನ್ನ ನೋಡಿಕೊಂಡು ಮಾತ್ರೆಗಳು, ಇಂಜೆಕ್ಷನ್ ಕೊಡ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ವೈರಸ್ ಡಿಸೀಸ್ನ ಬರ್ದೇ ಇದ್ದಂಗೆ ನಾವೆಲ್ಲರೂ ಕ್ರಮ ತಗೊಳ್ಬೇಕು ಅಂದ್ರೆ ಒಂದೇ ಒಂದು ಮಾಡ್ಬೇಕಾಗಿರೋದು, ನೀರೆಲ್ಲೂ ನಿಲ್ದೇ ಇದ್ದಂಗೆ ನಾವು ನೋಡ್ಕೋಬೇಕು. ಮೋರಿಯಲ್ಲಿ ಸರಾಗವಾಗಿ ಹರಿಯಂಗೆ ನೋಡ್ಕೋಬೇಕು. ಅಷ್ಟು ಮಾಡ್ತೀರಾ ನೀವು? ಯಾಕಂದ್ರೆ ನೀವು ನಮ್ಮ ನಗರನ ಸ್ವಚ್ಛತೆ ಕಾಪಾಡೋದಲ್ದೇನೆ ನಮ್ಮ ಆರೋಗ್ಯನ ಕಾಪಾಡೋದಕ್ಕೆ ಗುರುತರ ಜವಾಬ್ದಾರಿ ನಿಮ್ಮ ಮೇಲಿದೆ. ನೀವು ನಮ್ಮ ಎಷ್ಟು ಕೆಲಸ ಚೆನ್ನಾಗಿ ಮಾಡ್ತೀರೋ ಜನಗಳು ಅಷ್ಟೇ ಚೆನ್ನಾಗಿ ಆರೋಗ್ಯವಂತರಾಗಿರ್ತಾರೆ. ಸಾಂಕ್ರಾಮಿಕ ರೋಗ ಹರಡುತ್ತೆ, ಸೊಳ್ಳೆಗಳು ಜಾಸ್ತಿ ಆಗಿ ಕಚ್ಚುತ್ತೆ, ಇಂಥವೆಲ್ಲ ಬಂದ ಅಂದ್ರೆ ಸಾಕಷ್ಟು ಖರ್ಚುಗಳಾಗ್ತವೆ. ನಾವು ನೀವು ಸೇರಿ ಕೈ ಜೋಡಿಸಿದಂದ್ರೆ ಡೆಂಗ್ಯೂನ ನಿಯಂತ್ರಣ ಮಾಡಬಹುದು. ಹಾಗಾಗಿ ನಿಮ್ಮ ಒಂದು ಪಾತ್ರ ಇಲ್ಲಿ ಪ್ರಮುಖವಾಗುತ್ತೆ. ಒಂದು ಏನು ಅಂತಂದ್ರೆ ಮಳೆ ನೀರು ಎಲ್ಲೂ ನಿಲ್ಲದೆ ಇದ್ದಂಗೆ ನೀವೊಂದು ಕ್ರಮ ವಹಿಸ್ಬೇಕು. ಮತ್ತೆ ಚರಂಡಿಯಲ್ಲಿ ಏನು ಕಸ ಕಡ್ಡಿಗಳು ಇಲ್ಲದೆ ಇದ್ದಂಗೆ ಸರಾಗವಾಗಿ ಮಳೆ ಬಿದ್ದಿರೋ ನೀರೇ ಅಥವಾ ಮೋರಿ ನೀರೇ ಯಾವುದೇ ಆಗಲಿ ಸರಾಗವಾಗಿ ಹರ್ಕೊಂಡೋಗಂಗೆ ನೀವು ಮಾಡಿ. ಇಷ್ಟು ಮಾಡ್ದ ಅಂದ್ರೆ ನಮ್ಮ ನಗರ ಸ್ವಚ್ಛತೆನೂ ಕಾಪಾಡ್ತೀರಾ, ಮತ್ತೆ ಯಾವುದೇ ಸಾಂಕ್ರಾಮಿಕ ರೋಗಗಳು ಬರದೇ ಇದ್ದಂಗೆ ಒಂದು ನಾವು ನೀವು ಸಹಕಾರ ಕೊಡ್ತೀವಿ.
ಜಗ್ಗಲ್ಲ ಈ ಊರಿನ ಜನ. ಹಂಗಾಗಿ ಸ್ವಲ್ಪ ಸ್ಟ್ರಾಂಗ್ ಆಗಿ ನೀವು ಅಲ್ಲಲ್ಲಿ ಕಾಣಿಸಿದಾಗ ಜನಗಳಿಗೆ ನೀವೇ ಹೇಳಿ. ನಿಮಗೆ ಜವಾಬ್ದಾರಿ ಇದೆ, ಅದು ಏನು ಹೇಳೋವಂಥದ್ದು ಜವಾಬ್ದಾರಿ ಇದೆ. ಅದನ್ನ ನೀವು ಅದನ್ನ ಬಳಸ್ಕೋಬೇಕಷ್ಟೆ.
ಈ ಒಂದು ಕಾರ್ಯಕ್ರಮದ ಕುರಿತು ಒಂದು ಡೆಂಗ್ಯೂ ಚಿಕನ್ಗುನ್ಯ ಜ್ವರಗಳು ವರದಿ ಆಗದಂಗೆ ತಮ್ಮ ಪಾತ್ರ ನಗರಸಭೆಯ ಇಲಾಖೆ ವತಿಯಿಂದ, ಆರೋಗ್ಯ ಇಲಾಖೆ ವತಿಯಿಂದ ಏನೆಲ್ಲ ಕ್ರಮಗಳು ಕೈಗೊಳ್ಳಬೇಕು, ಜನರಿಗೆ ಏನು ಮಾಹಿತಿ ನೀಡಬೇಕು, ಈ ಒಂದು ಸಾವು ನೋವು ಆಗದಂಗೆ ಏನೆಲ್ಲ ಮುಂಜಾಗ್ರತಾ ಕ್ರಮಗಳು ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಮತ್ತು ಡೆಂಗ್ಯೂ ಪ್ರಕರಣಗಳು ಸಹ ವರದಿಯಾಗಿದೆ. ಆದ್ದರಿಂದ ನಾವು ಮುಂಜಾಗ್ರತಾ ಕ್ರಮಗಳಾಗಿ ನಗರ ಪ್ರದೇಶದಲ್ಲಿ ಯಾವುದೇ ಒಂದು ಡೆಂಗ್ಯೂ ಪ್ರಕರಣಗಳು ಬರ್ದಂಗೆ, ಚಿಕನ್ ಗುನ್ಯ ಪ್ರಕರಣಗಳು ಬರ್ದಂಗೆ ಏನು ತಾವೆಲ್ಲ ಪೌರ ಕಾರ್ಮಿಕರು ತಮ್ಮ.